ತುಂಬಾ ದಿನ ಆದ್ಮೇಲೆ ಮತ್ತೆ ವಿಜ್ಞಾನ ಪಾಠವನ್ನ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಸೊ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ರಾಸಾಯನಿಕ ಕ್ರಿಯೆಯ ವಿಧಗಳು, ಮೂರು ಬಗೆಯ ವಿಧಗಳನ್ನ ಅಭ್ಯಾಸ ಮಾಡಿದ್ವಿ. ಹಾಗೆ ಸಮೀಕರಣ ಸರಿದೂಗಿಸೋದು ಹೇಗೆ ಅನ್ನೋದನ್ನು ಸಹ ಅಭ್ಯಾಸ ಮಾಡಿದ್ವಿ. ರಾಸಾಯನಿಕ ಕ್ರಿಯೆಗಳಂದ್ರೆ ಏನು, ಯಾವುದೆಲ್ಲ ಅಂಶಗಳನ್ನ ಆಧರಿಸಿ ನಾವು ರಾಸಾಯನಿಕ ಕ್ರಿಯೆ ನಡೆದಿದೆ, ಈ ತರ ಹಲವಾರು ವಿಷಯಗಳನ್ನ ನಾವು ಈ ಪಾಠದಲ್ಲಿ ಬಂದಿರುವಂತಹ ಹಲವಾರು ವಿಷಯವನ್ನ ಇವಾಗಾಗ್ಲೇ ಕಲ್ತಿದ್ದಾಗಿದೆ. ಸೊ ಕೊನೆಯ ಒಂದು ಚಿಕ್ಕ ಒಂದು ಪೋರ್ಷನ್ ಬಾಕಿ ಉಳಿದಿತ್ತು, ಅದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಮತ್ತೆ ಇನ್ನೊಂದೆರಡು ಅಂಶಗಳು. ಅದನ್ನ ಇವತ್ತಿನ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಸ್ಥಾನ ಪಲ್ಲಟ ಕ್ರಿಯೆಯನ್ನ ಏನು ಅಂತ ನಾವು ಅಭ್ಯಾಸ ಮಾಡಿದ್ವಿ. ಅದರಲ್ಲಿ ಒಂದು ಸಂಯುಕ್ತ ಮತ್ತು ಒಂದು ಧಾತು ಪರಸ್ಪರ ವರ್ತಿಸಿ ಆ ಧಾತು ಸಂಯುಕ್ತದಲ್ಲಿರುವಂತಹ ಒಂದು ಧಾತುವಿನ ಸ್ಥಾನ ಪಲ್ಲಟವನ್ನ ಮಾಡ್ತಾ ಇತ್ತು. ಹಾಗಾಗಿ ಅಲ್ಲಿ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿದ್ವಿ. ಇಲ್ಲಿ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಇದೆ. ದ್ವಿ ಅಂದ್ರೆ ಅರ್ಥ ಏನು? ಎರಡು ಅಂತ ಅಲ್ವಾ? ಸೊ ಇಲ್ಲೇನಾಗತ್ತೆ, ಎರಡು ಅಂಶಗಳ ಸ್ಥಾನ ಪಲ್ಲಟ ಆಗತ್ತೆ. ಯಾವ ಅಂಶಗಳು ಅಂತ ಅಂದ್ರೆ ಇಲ್ಲಿ ಈ ಚಿತ್ರದಲ್ಲಿ ನೀವು ನೋಡ್ತಾ ಇರಬಹುದು ಮಕ್ಳೇ, ಎ ಬಿ ಸಿ ಡಿ ಅಂತ ಎರಡು ಬೇರೆ ಬೇರೆ ಸಂಯುಕ್ತ ಇದೆ ಇಲ್ಲಿ, ಹೌದಾ? ಎ ಬಿ ಒಂದು ಸಂಯುಕ್ತ ಆದ್ರೆ ಸಿ ಡಿ ಅನ್ನುವಂತಹದ್ದು ಇನ್ನೊಂದು ಸಂಯುಕ್ತ. ಈ ಎರಡೂ ಸಂಯುಕ್ತಗಳು ಪರಸ್ಪರ ವರ್ತಿಸಿ ಏನಾಗತ್ತೆ, ಅವುಗಳಲ್ಲಿರುವಂತಹ ಆ ಧಾತುಗಳ ಅಥವಾ ಪರಮಾಣುಗಳ ಸ್ಥಾನ ಪಲ್ಲಟ ಆಗತ್ತೆ. ಅದಕ್ಕೆ ನಮ್ಗೆ ಉತ್ಪನ್ನ ಉತ್ಪನ್ನದಲ್ಲಿ ನಮ್ಗೆ ಸಿಗ್ತಾ ಇರುವಂತಹದ್ದು ಇಲ್ಲಿ ಎ ಬಿ ಸಿ ಡಿ ಇದ್ದಿದ್ದು ಬದಲಾಗಿ ಎ ಡಿ ಸಿ ಬಿ ಅಥವಾ ಬಿ ಸಿ ಆಗಿ ಬದಲಾಗಿದೆ. ಸೊ ಅಲ್ಲಿ ಆ ಎರಡು ಸಂಯುಕ್ತಗಳಲ್ಲಿರುವಂತಹ ಧಾತುಗಳೇನೆ ತಮ್ಮ ಜಾಗವನ್ನ ಅದಲು ಬದಲು ಮಾಡಿಕೊಂಡು ಹೊಸ ಸಂಯುಕ್ತವನ್ನ ಉಂಟು ಮಾಡಿದ್ರೆ ಅಂತಹ ಕ್ರಿಯೆಯನ್ನ ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಎರಡು ಆ, ಧಾತುಗಳ ಸ್ಥಾನ ಬದಲಾವಣೆ ಆಗೋದಕ್ಕೆ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿದೆ. ಅದಕ್ಕೆ ಉದಾಹರಣೆಯನ್ನ ನೋಡೋದಿದ್ರೆ ಇಲ್ಲಿ ಸೋಡಿಯಂ ಸಲ್ಫೇಟ್, ಸೋಡಿಯಂ ಒಂದು ಧಾತು ಆದ್ರೆ ಇಲ್ಲಿ ಸಲ್ಫೇಟ್ ಒಂದು ಅಣು, ಈ ಎರಡು ಸೇರಿ ಅಥವಾ ಇದೊಂದು ಆ ಏನು ಇದನ್ನ ಒಂದು ಸಂಯುಕ್ತ ಅಂತ ನಾವು ನೋಡಿದ್ರೆ ಎ ಮತ್ತೆ ಬಿಗಳು ಸೇರಿ ಸಂಯುಕ್ತವನ್ನ ಉಂಟು ಮಾಡಿದೆ. ಹಾಗೆ ಇಲ್ಲಿ ಬೇರಿಯಂ ಒಂದು ಅಣು ಪರಮಾಣು ಹಾಗೆ ಕ್ಲೋರಿನ್ನ ಎರಡು ಪರಮಾಣುಗಳು ಸೇರಿ ಏನಾಗ್ತಾ ಇದೆ, ಸಂಯುಕ್ತವನ್ನ ಉಂಟು ಮಾಡಿದೆ. ಸಿ ಮತ್ತೆ ಡಿ, ಆದ್ರೆ ಇದು ಎರಡು ಬೇರೆ ಬೇರೆ ಧಾತುಗಳು ಅಲ್ವಾ, ಬೇರಿಯಂ ಮತ್ತೆ ಕ್ಲೋರಿನ್ ಬೇರೆ ಬೇರೆ ಧಾತು. ಹೀಗೆ ಸಂಯುಕ್ತ ಉಂಟಾಗಿರೋದು ಏನಾಗ್ತಾ ಇದೆ, ಅದರ ಜಾಗ ಅದಲು ಬದಲಾಗಿ ನಮಗೆ ಉತ್ಪನ್ನ ಭಾಗದಲ್ಲಿ ಬಿ ಎ ಅಂದ್ರೆ ಇದು ಎ ಆಗಿತ್ತು ಅಲ್ವಾ, ನಮ್ಮ ಆ ಪ್ರತಿವರ್ತಕ ಭಾಗದಲ್ಲಿರುವಂತಹ ಎ, ಇಲ್ಲಿ ಎ ಇದೆ, ಆದ್ರೆ ಎ ಪಕ್ಕದಲ್ಲಿ ಬಿ ಬದಲಿಗೆ ನಾವೇನನ್ನ ನೋಡ್ತಾ ಇದ್ದೀವಿ ಇಲ್ಲಿ, ಸಾರಿ ಎ ಅಲ್ಲ ಸಿ ಆಗಿತ್ತು ಇದು, ಬಿ ಎ ಅಂತ ಏನಿದೆಯಲ್ಲ, ಇದು ಉತ್ಪನ್ನ ಭಾಗದಲ್ಲಿರುವಂತಹ ಪಿ ಆಗಿತ್ತು. ಸೊ ಸಿ ಪಕ್ಕದಲ್ಲಿ ಡಿ ಬದಲಿಗೆ ನಾವು ಬಿ ಅನ್ನ ನೋಡ್ತಾ ಇದ್ದೀವಿ, ಹೌದಾ? ಎಸ್ ಒ ಫೋರ್ ಅನ್ನೋದು ಇಲ್ಲಿ ಬಿ ಆಗಿತ್ತು. ಸೊ ಅದಿಲ್ಲಿ ಸಿ ಯ ಜೊತೆಗೆ ಕಾಣಿಸ್ತಾ ಇದೆ, ಅಂದ್ರೆ ಜಾಗ ಬದಲಾಗಿದೆ ಅಲ್ಲಿ. ಅದೇ ರೀತಿ ಸೋಡಿಯಂ ಎನ್ ಎ ನಮ್ಮ ಎ ಆಗಿತ್ತು, ಸಿ ಎಲ್ ಡಿ ಆಗಿತ್ತು. ಇಲ್ಲಿ ಎ ಮತ್ತೆ ಡಿಗಳು ಸೇರಿ ಸಂಯುಕ್ತ ರಚನೆ ಆಗ್ತಾ ಇದೆ. ಸೊ ಎರಡು ಜಾಗ ಬದಲಾಗ್ತಾ ಇರೋದಕ್ಕೆ ಇದನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಒಂದು ಉದಾಹರಣೆ. ಸೋಡಿಯಂ ಸಲ್ಫೇಟ್ ಮತ್ತೆ ಬೇರಿಯಂ ಕ್ಲೋರೈಡ್ ಎರಡು ವರ್ತಿಸಿ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗ್ತಾ ಇರೋದು. ಸೊ ಇದನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆಯನ್ನ ನಾವು ಪ್ರತಿಕ್ರಿಯಾಕಾರಿಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುವ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ಪ್ರತಿಕ್ರಿಯಾಕಾರಿಗಳು ತಮ್ಮ ಜೊತೆಗಿರುವಂತಹ ಅಯಾನನ್ನ ಅದಲು ಬದಲು ಮಾಡಿಕೊಂಡು ಉತ್ಪನ್ನ ದೊರೀತಾ ಇರತ್ತೆ. ಅಂತಹ ಕ್ರಿಯೆಗಳು ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು. ಅದಕ್ಕೆ ಇಲ್ಲೊಂದು ಪ್ರಯೋಗವನ್ನು ಕೊಟ್ಟಿದ್ದಾರೆ.